ಎಲ್ಲರಿಗೂ KS career academy YouTube ಚಾನಲ್ಗೆ ಸ್ವಾಗತ. ನೀವು ಇದೇ ಮೊದಲ ಬಾರಿ ಏನಾದರೂ KS Career Academy YouTube channel ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬರುವ ನೇಮಕಾತಿ ಹಾಗೂ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಉಪಯುಕ್ತ ಮಾಹಿತಿಯನ್ನು ಈ ಚಾನಲ್ ಮೂಲಕ ತಮಗೆ ನೀಡಲಾಗುತ್ತದೆ. 10ನೇ ತರಗತಿ ಪಾಸಾದವರಿಗೆ ಆರ್ಮಿಯಲ್ಲಿ RALLY 2025ರ ನೇಮಕಾತಿ. ಅಸ್ಸಾಂ ರೈಫಲ್ಸ್ ನೇಮಕಾತಿ RALLY 2025 ಆನ್ಲೈನ್ ಅರ್ಜಿ. ಒಟ್ಟು ಹುದ್ದೆಗಳ ಸಂಖ್ಯೆ 215. ಅಸ್ಸಾಂ ರೈಫಲ್ಸ್ನ ಮಹಾನಿರ್ದೇಶಕರ ಕಚೇರಿಯು ಅಸ್ಸಾಂ ರೈಫಲ್ಸ್ನ ಗ್ರೂಪ್ ಬಿ ಮತ್ತು ಸಿ ಹುದ್ದೆಗಳಿಗೆ ಅಸ್ಸಾಂ ರೈಫಲ್ಸ್ ತಾಂತ್ರಿಕ ಮತ್ತು ಟ್ರೇಡ್ಸ್‌ಮನ್ ನೇಮಕಾತಿ RALLY 2025ರ ಮೂಲಕ ನೇಮಕಾತಿಗಾಗಿ ಆನ್ಲೈನ್ ಅರ್ಜಿಗಳನ್ನು ಆಹ್ವಾನಿಸಿರುತ್ತದೆ. ಎಲ್ಲ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ಅಸ್ಸಾಂ ರೈಫಲ್ಸ್ ಅಧಿಕೃತ ವೆಬ್ಸೈಟ್ assamrifles.gov.in ನಲ್ಲಿ ಅರ್ಜಿ ಸಲ್ಲಿಸುವ ಮೊದಲು ಪೂರ್ಣ ಅಧಿಸೂಚನೆಯನ್ನು ಎಚ್ಚರಿಕೆಯಿಂದ ಓದಿಕೊಳ್ಳುವುದು ತುಂಬಾ ಉಪಯುಕ್ತವಾಗಿರುವಂತಹದ್ದು. ಇನ್ನು ಈ ಹುದ್ದೆಯ ಹೆಸರು, ಶೈಕ್ಷಣಿಕ ಅರ್ಹತೆ, ವಯಸ್ಸು, ಹುದ್ದೆಯ ವಿವರಗಳು, ದೈಹಿಕ ಗುಣಮಟ್ಟ ಪರೀಕ್ಷೆ, ಅರ್ಜಿ ಶುಲ್ಕ, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ, ಈ ಎಲ್ಲ ಅಂಶಗಳ ಕುರಿತು ಸಂಪೂರ್ಣವಾದ ವಿವರವನ್ನು ಈ ಮುಂದಿನದಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ. ಈ ಹುದ್ದೆಗಳು, ವಯಸ್ಸು, ಶೈಕ್ಷಣಿಕ ಅರ್ಹತೆ. ಹುದ್ದೆ ಸಪಾಯಿ ಹುದ್ದೆ. ಈ ಹುದ್ದೆಗೆ ವಯಸ್ಸು 18ರಿಂದ 23 ವರ್ಷ ಎಂದು ನಿಗದಿಪಡಿಸಲಾಗಿರುತ್ತದೆ. ಅದರಂತೆ ಶೈಕ್ಷಣಿಕ ಅರ್ಹತೆ ನೋಡುವುದಾದರೆ ಮಾನ್ಯತೆ ಪಡೆದ ಮಂಡಳಿಯಿಂದ 10ನೇ ತರಗತಿ ಉತ್ತೀರ್ಣವಾಗಿರಬೇಕು, ಅಂದರೆ SSLC ಪರೀಕ್ಷೆಯನ್ನು ಪಾಸಾಗಿರಬೇಕು. ಮುಂದುವರಿದು ಧಾರ್ಮಿಕ ಶಿಕ್ಷಕರು, ವಯಸ್ಸು 18ರಿಂದ 30. ಇಲ್ಲಿ ಪ್ರಮುಖವಾಗಿ ಸಂಸ್ಕೃತ ಅಥವಾ ಹಿಂದಿಯಲ್ಲಿ ಪದವಿ ವಿದ್ಯಾರ್ಹತೆಯನ್ನು ನಿಗದಿಪಡಿಸಲಾಗಿರುವುದು ಕಂಡುಬರುತ್ತದೆ. ಮುಂದುವರಿದು ರೇಡಿಯೋ ಮೆಕ್ಯಾನಿಕಲ್, ಇದು ಪುರುಷರಿಗೆ ಮಾತ್ರ ಸೀಮಿತವಾಗಿರುವಂಥದ್ದು. 18ರಿಂದ 25 ವಯೋಮಿತಿಯಾಗಿರುತ್ತದೆ. ಇದರಲ್ಲಿ ಪ್ರಮುಖವಾಗಿ ವಿದ್ಯಾರ್ಹತೆ ನೋಡುವುದಾದರೆ ರೇಡಿಯೋ ಮತ್ತು ಟೆಲಿವಿಷನ್ ತಂತ್ರಜ್ಞಾನ ಅಥವಾ ಎಲೆಕ್ಟ್ರಾನಿಕ್ಸ್ ಅಥವಾ ದೂರ ಸಂಪರ್ಕ ಅಥವಾ ಕಂಪ್ಯೂಟರ್ ಅಥವಾ ಎಲೆಕ್ಟ್ರಿಕಲ್ ಅಥವಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಥವಾ ಗೃಹೋಪಯೋಗಿ ಉಪಕರಣಗಳಲ್ಲಿ ಡಿಪ್ಲೊಮಾದೊಂದಿಗೆ 10ನೇ ತರಗತಿ ಉತ್ತೀರ್ಣ ಅಥವಾ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಗಣಿತಶಾಸ್ತ್ರದಲ್ಲಿ ಶೇಕಡಾ 50ರಷ್ಟು ಒಟ್ಟು ಅಂಕಗಳೊಂದಿಗೆ 12ನೇ ಅಥವಾ ಮಧ್ಯಂತರ ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರುವಂತಹದ್ದು ಕಂಡುಬರುತ್ತದೆ ಈ ರೇಡಿಯೋ ಮೆಕ್ಯಾನಿಕಲ್ ಹುದ್ದೆಗೆ. ಮುಂದುವರೆದು ಲೈನ್ಮನ್ ಫೀಲ್ಡ್, ಈ ಹುದ್ದೆಯು ಕೂಡ ಪುರುಷರಿಗೆ ಮಾತ್ರ ಸೀಮಿತವಾಗಿರುವಂತದ್ದು. ಇಲ್ಲಿ ವಯಸ್ಸು ನೋಡುವುದಾದರೆ 18ರಿಂದ 23. 10ನೇ ತರಗತಿ ಉತ್ತೀರ್ಣತೆ ಜೊತೆಗೆ ಎಲೆಕ್ಟ್ರಿಷಿಯನ್ ಟ್ರೇಡ್ನಲ್ಲಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಪಡೆದುಕೊಂಡಿರುವಂತಹ ಪ್ರಮಾಣ ಪತ್ರವೂ ಇರಬೇಕಂತ ಹೇಳ್ತಾರೆ. ಅದರಂತೆ ಇಂಜಿನಿಯರಿಂಗ್ ಸಲಕರಣೆ ಮೆಕ್ಯಾನಿಕಲ್, ಇದು ಕೂಡ ಪುರುಷರಿಗೆ ಇರುವಂತಹ ಹುದ್ದೆ. ಇಲ್ಲಿ ವಯಸ್ಸು ಬಂದ್ಬಿಟ್ಟು 18ರಿಂದ 23 ವರ್ಷ. ಇಂಜಿನಿಯರಿಂಗ್ ಸಲಕರಣೆ ಮೆಕ್ಯಾನಿಕಲ್ ಟ್ರೇಡ್ನಲ್ಲಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಮಾಣ ಪತ್ರದೊಂದಿಗೆ 10ನೇ ತರಗತಿಯನ್ನು ಉತ್ತೀರ್ಣ ಹೊಂದಿರಬೇಕು. ಇದು ಶೈಕ್ಷಣಿಕ ಅರ್ಹತೆಯಾಗಿರುತ್ತದೆ. ಅದರಂತೆ ಎಲೆಕ್ಟ್ರಿಷಿಯನ್ ಮೆಕ್ಯಾನಿಕಲ್ ವಾಹನ, ಇದು ಕೂಡ ಪುರುಷರಿಗೆ ಮಾತ್ರ ಸೀಮಿತವಾಗಿದ್ದು ಇಲ್ಲಿ ವಯಸ್ಸು ನೋಡುವುದಾದರೆ 18ರಿಂದ 23 ವರ್ಷ.
10ನೇ ತರಗತಿ ಇದು ವಿದ್ಯಾರ್ಹತೆ 10ನೇ ತರಗತಿ ಉತ್ತೀರ್ಣತೆ ಜೊತೆಗೆ ಮೋಟಾರು ಮೆಕ್ಯಾನಿಕಲ್ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಒಂದು ಅಧಿಕೃತವಾದಂತಹ ಪ್ರಮಾಣ ಪತ್ರವನ್ನು ಕೂಡ ಇವರು ಪಡೆದುಕೊಂಡಿರಬೇಕಾಗಿರುತ್ತದೆ. ಅದರಂತೆ ರಿಕವರಿ ವೆಹಿಕಲ್ ಮೆಕ್ಯಾನಿಕಲ್, ಇದು ಕೂಡ ಪುರುಷರಿಗೆ ಮಾತ್ರ ಸೀಮಿತವಾಗಿರುವಂತಹ ಹುದ್ದೆಯಾಗಿದ್ದು 18ರಿಂದ 25 ವರ್ಷ ವಯೋಮಿತಿಯಾಗಿರುವಂತಹದ್ದು. ಇಲ್ಲಿ ವಿದ್ಯಾರ್ಹತೆ ನೋಡುವುದಾದ್ರೆ 10ನೇ ತರಗತಿ ಉತ್ತೀರ್ಣ ಮತ್ತು ರಿಕವರಿ ವೆಹಿಕಲ್ ಮೆಕ್ಯಾನಿಕಲ್ ಅಥವಾ ರಿಕವರಿ ವೆಹಿಕಲ್ ಆಪರೇಟರ್ನಲ್ಲಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ITI ಪಾಸಾದ ವಿದ್ಯಾರ್ಥಿಗಳಿಗೆ ಇದೊಂದು ಸೂಕ್ತ ಅವಕಾಶ ಅಂತ ಹೇಳ್ಬೋದು. ಇನ್ನು ಮುಂದುವರಿದು ನೋಡಿದಾದ್ರೆ ವಾಹನ ಮೆಕ್ಯಾನಿಕಲ್ ಫಿಟರ್, ಇದು ಕೂಡ ಪುರುಷರಿಗೆ ಸೀಮಿತವಾಗಿರುವಂತಹ ಹುದ್ದೆಯಾಗಿದ್ದು 18ರಿಂದ 23 ವರ್ಷ ವಯೋಮಿತಿಯಾಗಿರುತ್ತದೆ. ಇನ್ನು ವಿದ್ಯಾರ್ಹತೆ ನೋಡುವುದಾದ್ರೆ 10ನೇ ತರಗತಿ ಉತ್ತೀರ್ಣತೆ ಜೊತೆಗೆ ಇಂಗ್ಲಿಷ್, ಗಣಿತ ಮತ್ತು ವಿಜ್ಞಾನ ಮತ್ತು ಡಿಪ್ಲೊಮಾ ಅಥವಾ ITI ಪ್ರಮಾಣಪತ್ರವನ್ನು ಇವರು ಕೂಡ ಹೊಂದಿರಬೇಕಾಗಿರುತ್ತದೆ. ಇನ್ನು ಮುಂದುವರಿದು ಡ್ರಾಫ್ಟ್ಸ್ಮನ್, ಇದು ಪುರುಷರಿಗೆ ಸೀಮಿತವಾಗಿರುವಂತಹ ಹುದ್ದೆಯಾಗಿದ್ದು 18ರಿಂದ 25 ವರ್ಷ ವಯೋಮಿತಿಯಾಗಿರುತ್ತದೆ. ಇನ್ನು ವಿದ್ಯಾರ್ಹತೆ ನೋಡುವುದಾದರೆ ಮಾನ್ಯತೆ ಪಡೆದ ಮಂಡಳಿಯಿಂದ 10ನೇ ಪ್ಲಸ್ 2 ವರ್ಷ, ಅಂದರೆ 10+2 ಉತ್ತೀರ್ಣ ಅಥವಾ ತತ್ಸಮಾನ ಹುದ್ದೆಯನ್ನು, ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಇದು ಯಾವುದೇ ಮಾನ್ಯತೆ ಪಡೆದ ಅದರಂತೆ ಯಾವುದೇ ಮಾನ್ಯತೆ ಪಡೆದ ಪಾಲಿಟೆಕ್ನಿಕಲ್ ಕಾಲೇಜು ಅಥವಾ ಸಂಸ್ಥೆಯಿಂದ ವಾಸ್ತುಶಿಲ್ಪ ಸಹಾಯಕದಲ್ಲಿ 3 ವರ್ಷಗಳ ಡಿಪ್ಲೊಮಾ ಕೋರ್ಸ್ ಕೂಡ ಇವರು ಮುಗಿಸಿರ್ಬೇಕಾಗುತ್ತದೆ. ಇನ್ನು ಮುಂದುವರೆದು ಎಲೆಕ್ಟ್ರಿಕಲ್ ಮತ್ತು ಮೆಕ್ಯಾನಿಕಲ್, ಇದು ಕೂಡ ಪುರುಷರಿಗೆ ಸೀಮಿತವಾಗಿರುವಂತಹ ಹುದ್ದೆಯಾಗಿದ್ದು 18ರಿಂದ 30 ವರ್ಷ ವಯೋಮಿತಿಯಾಗಿರುತ್ತದೆ. ಇಲ್ಲಿ ಅಭ್ಯರ್ಥಿಯ ಶೈಕ್ಷಣಿಕ ಅರ್ಹತೆ ಎಲೆಕ್ಟ್ರಿಕಲ್ ಮತ್ತು ಮೆಕ್ಯಾನಿಕಲ್ ಅಥವಾ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡಿರಬೇಕಾಗುತ್ತದೆ. ಇನ್ನು ಪ್ಲಂಬರ್ ಹುದ್ದೆಗೆ ಸಂಬಂಧಿಸಿದಂತೆ ಹೇಳುವುದಾದರೆ ಇದರ ವಯೋಮಿತಿ 18ರಿಂದ 23 ವರ್ಷ. ಕೈಗಾರಿಕಾ ತರಬೇತಿ ಸಂಸ್ಥೆಯಿಂದ 10ನೇ ತರಗತಿ ಉತ್ತೀರ್ಣವಾಗಿರಬೇಕು. ಅದರಂತೆ ಪ್ಲಂಬರ್ ವ್ಯಾಪಾರದಲ್ಲಿ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಅಂದ್ರೆ ಪ್ಲಂಬರ್ನಲ್ಲಿ ವ್ಯಾಪಾರ ಮಾಡಿರುವಂತಹ ಒಂದು ಪ್ರಮಾಣ ಪತ್ರ ಕೂಡ ಅವರು ಹೊಂದಿರಬೇಕಾಗುತ್ತದೆ. ಮುಂದುವರಿದು ನೋಡುವುದಾದರೆ ಆಪರೇಷನ್ ಥಿಯೇಟರ್ ತಜ್ಞರು, ಇದು ಪುರುಷರಿಗೆ ಸೀಮಿತವಾಗಿರುವಂತಹ ಹುದ್ದೆಯಾಗಿದ್ದು ಇದರ ವಯೋಮಿತಿ ಬಂದ್ಬಿಟ್ಟು 18ರಿಂದ 23 ವರ್ಷ, 18ರಿಂದ 23 ವರ್ಷ. ಇಲ್ಲಿ ಶೈಕ್ಷಣಿಕ ಅರ್ಹತೆ ನೋಡುವುದಾದ್ರೆ 10ನೇ ತರಗತಿ ಪ್ಲಸ್ PUC ಜೊತೆಗೆ ಆಪರೇಷನ್ ಥಿಯೇಟರ್ನಲ್ಲಿ ತಜ್ಞರಲ್ಲಿ ಡಿಪ್ಲೊಮಾ ಹೊಂದಿರಬೇಕು. ಆಪರೇಷನ್ ಥಿಯೇಟರ್ ತಜ್ಞರಲ್ಲಿ ಇದೊಂದು ಡಿಪ್ಲೊಮಾ ಕೋರ್ಸ್ ಕೂಡ ಅವರು ಮಾಡಿರ್ಬೇಕಾಗಿರ್ತದೆ. ಇನ್ನು ಮುಂದುವರೆದು ಔಷಧಿಕಾರ, ಅಂದ್ರೆ ಇದು ಪುರುಷರು ಮತ್ತು ಮಹಿಳೆಯರಿಗೆ ಇಬ್ಬರಿಗೂ ಕೂಡ ಹುದ್ದೆಯು ಬರುವಂತಹದ್ದು. ಇಲ್ಲಿ ವಯೋಮಿತಿ ನೋಡುವುದಾದ್ರೆ 20ರಿಂದ 25 ವರ್ಷ. ಇಲ್ಲಿ 10ನೇ ಹಾಗೂ PUC ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿದ್ದು ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಯಾವುದೇ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಫಾರ್ಮಸಿಯಲ್ಲಿ ಪದವಿ ಅಥವಾ ಡಿಪ್ಲೊಮಾ ಪಡೆದಿರಬೇಕು. ಇದಕ್ಕಾಗಿ 2 ವರ್ಷಗಳ ತರಬೇತಿ ಅವಧಿಯನ್ನು ಹೊಂದಿರಬೇಕು. ನಂತರ ಪ್ರಾಯೋಗಿಕ ತರಬೇತಿಯು ಕನಿಷ್ಠ 3 ವರ್ಷಗಳ ಅವಧಿಯಲ್ಲಿ 500 ಗಂಟೆಗಳಿಗಿಂತ ಕಡಿಮೆ ಇರಬಾರದು. ಆದರೆ ಕನಿಷ್ಠ 200 50 ಗಂಟೆಗಳನ್ನು ಪ್ರಿಸ್ಕ್ರಿಪ್ಷನ್ಗಳ ನಿಜವಾದ ವಿವರಣೆಗೆ ಮೀಸಲಿಡಬೇಕು. ಅದರಂತೆ ಫಾರ್ಮಸಿ ಕಾಯ್ದೆ 1948ರ ಸೆಕ್ಷನ್ 31 ಮತ್ತು 32ರ ಅಡಿಯಲ್ಲಿ ಅರ್ಹತೆಯನ್ನು ಹೊಂದಿದ್ದು, ಸದರಿ ಕಾಯ್ದೆ ಸೆಕ್ಷನ್ 33ರ ಅಡಿಯಲ್ಲಿ ನೋಂದಾಯಿಸಲಾಗಿದೆ. ಹೀಗೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಧಿಕೃತವಾದ ಅರ್ಹತೆಯನ್ನು ಕೂಡ ಇಲ್ಲಿ ಸೂಚಿಸಲಾಗಿದೆ. ಮುಂದುವರಿದು ನೋಡುವುದಾದರೆ, ಎಕ್ಸ್ರೇ ಸಹಾಯಕರು, ಇದು ಪುರುಷರಿಗೆ ಮಾತ್ರ ಸೀಮಿತವಾಗಿರುವಂತಹ ಹುದ್ದೆಯಾಗಿದ್ದು, ಇಲ್ಲಿ 18ರಿಂದ 23 ವಯೋಮಾನವಾಗಿರುತ್ತದೆ. ಇಲ್ಲಿ ವಿದ್ಯಾರ್ಹತೆ ನೋಡುವುದಾದರೆ 10+2 ತೆರಗಡೆ ಜೊತೆಗೆ ರೇಡಿಯಾಲಜಿಯಲ್ಲಿ ಡಿಪ್ಲೊಮಾವನ್ನು ಹೊಂದಿರಬೇಕು. ಅದರಂತೆ ಪಶು ವೈದ್ಯಕೀಯ ಕ್ಷೇತ್ರ ಸಹಾಯಕ, ಇದು ಪುರುಷರಿಗೆ ಆಗಿದ್ದು, ಈ ಹುದ್ದೆ ಪುರುಷರಿಗೆ ಸಂಬಂಧಪಟ್ಟಿದ್ದು, ಇಲ್ಲಿ ವಯೋಮಿತಿ ನೋಡುವುದಾದರೆ 21ರಿಂದ 23 ವರ್ಷ ಆಗಿರುತ್ತದೆ. ಇನ್ನು ಪಶು ವೈದ್ಯಕೀಯ ಕ್ಷೇತ್ರದಲ್ಲಿ 2 ವರ್ಷಗಳ ಡಿಪ್ಲೊಮಾ ಪ್ರಮಾಣ ಪತ್ರದೊಂದಿಗೆ 10+2 ಉತ್ತೀರ್ಣ ಮತ್ತು ಪಶು ವೈದ್ಯಕೀಯ ಕ್ಷೇತ್ರದಲ್ಲಿ 1 ವರ್ಷ ಅನುಭವ, ಅಂದ್ರೆ ಎಕ್ಸ್ಪೀರಿಯನ್ಸ್ ಕೂಡ ಹೊಂದಿರಬೇಕಾಗಿರುತ್ತದೆ. ಇನ್ನು ಮುಂದುವರಿದು ನೋಡುವುದಾದರೆ, ಈ ದೈಹಿಕ ಗುಣಮಟ್ಟ ಪರೀಕ್ಷೆ. ದೈಹಿಕ ಗುಣಮಟ್ಟ ಪರೀಕ್ಷೆ ಯಾವ ರೀತಿ ಇರ್ತದೆ? ಹುದ್ದೆಗಳಿಗೆ ಅನುಗುಣವಾಗಿ ದೈಹಿಕ ಗುಣಮಟ್ಟ ಪರೀಕ್ಷೆಯನ್ನು ನಿಗದಿಪಡಿಸಲಾಗುತ್ತೆ. ಈಗ ಇನ್ನು ಇಲ್ಲಿವರೆಗೂ ಹಲವಾರು ರೀತಿಯ ಹುದ್ದೆಗಳನ್ನು ನೋಡಿದ್ರೆ, ಆ ಹುದ್ದೆಗಳಿಗೆ ಅನುಗುಣವಾಗಿ ಅದರದೇ ಆದಂತಹ ಒಂದು ದೈಹಿಕ ಗುಣಮಟ್ಟ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಅಂದ್ರೆ ಹುದ್ದೆಗಳಿಗೆ ಬೇರೆ ಬೇರೆಯಾಗಿ ಒಂದು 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 ಹುದ್ದೆಗಳಿಗೆ ಹೆಚ್ಚಿರ್ತೈತಿ, ಒಂದು ಹುದ್ದೆ ಕಡಿಮೆ ಇರ್ತೈತಿ. ಅಂದ್ರೆ ಎತ್ತರದಲ್ಲಿ ಆಗಲಿ, ಅವರ ಎದೆಯ ಸುತ್ತಳತೆ ಆಗಲಿ, ಎಲ್ಲೇ ಆಗಲಿ, ಮಹಿಳೆಯರಿಗೆ ಮತ್ತು ಪುರುಷರಿಗೆ ಭಿನ್ನವಾಗಿ ಬೇರೆ ಬೇರೆ ಇರುವಂತಹದ್ದು ಕಂಡು ಬರ್ತದೆ. ಅದನ್ನು ಅಧಿಕೃತವಾಗಿ ವೆಬ್ಸೈಟ್ ಮೂಲಕ ಅದನ್ನು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋದು ಉಪಯುಕ್ತವಾಗಿರುವಂತಹದ್ದು. ಇನ್ನು ಅರ್ಜಿ ಶುಲ್ಕ ನೋಡುವುದಾದರೆ, ಗ್ರೂಪ್ ಬಿ ಹುದ್ದೆಗಳಿಗೆ 200 ರೂಪಾಯಿ, ಗ್ರೂಪ್ ಸಿ ಹುದ್ದೆಗಳಿಗೆ 100 ರೂಪಾಯಿ, SC, ST, ESM ಎಲ್ಲ ಮಹಿಳೆಯರಿಗೆ ಅರ್ಜಿ ಶುಲ್ಕ ವಿನಾಯಿತಿ ಇರುತ್ತದೆ. ಯಾವುದೇ ರೀತಿಯಾದ ಅರ್ಜಿ ಶುಲ್ಕವನ್ನು ಭರಿಸುವಂತಿಲ್ಲ. ಅಧಿಸೂಚನೆಯಲ್ಲಿ ಉಲ್ಲೇಖಿಸಿರುವಂತೆ ಅಭ್ಯರ್ಥಿಗಳು ಶುಲ್ಕವನ್ನು ಆನ್ಲೈನ್ನಲ್ಲಿ SBI current account ಸಂಖ್ಯೆಗೆ ಜಮಾ ಮಾಡುವುದು ಇರುತ್ತದೆ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸುವ ದಿನಾಂಕ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದ್ಬಿಟ್ಟು 22-2-2025. ಅದರಂತೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು 22-3-2025. ಅದರಂತೆ RALLYಯ ತಾತ್ಕಾಲಿಕ ದಿನಾಂಕ ಏಪ್ರಿಲ್ 2025ರ ಮೂರನೇ ಅಥವಾ ನಾಲ್ಕನೇ ವಾರದಲ್ಲಿ ನಡೆಯಬಹುದೆಂದು ಸಂಭವನೀಯತೆಯನ್ನು ಹೇಳಿದ್ದಾರೆ. ಇಲ್ಲಿಯವರೆಗೆ ವಿಡಿಯೋ ನೋಡಿದ ಎಲ್ಲ ಸ್ಪರ್ಧಾ ಮಿತ್ರರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದರಂತೆ ನಿಮ್ಮ ಸ್ನೇಹಿತ ಬಳಗ ಕೂಡ ಶೇರ್ ಮಾಡಿ. ಧನ್ಯವಾದ.